ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
ಕೊಟ್ಟ ಮಾತಿನಂತೆ ಎರಡ್ನೂರ ಒಂದು ಫಲಾನುಭವಿಗಳಿಗೆ ಬ ಖಾತಾ ವಿತರಿಸಿದ ಶಾಸಕ ಭೀಮಣ್ಣ ನಾಯ್ಕ. ಅಂಡರ್ಪಾಸ್ ಕಾಮಗಾರಿಗೆ ನಲವತ್ತೇಳು ಪಾಯಿಂಟ್ ನಲವತ್ತೆಂಟು ಕೋಟಿ ರೂಪಾಯಿ ಬಿಡುಗಡೆಗೊಳಿಸಿದ ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ. ಎಸ್ಎಸ್ಎಲ್ಸಿಯಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿದ ವಿದ್ಯಾರ್ಥಿಗಳಿಗೆ ಲ್ಯಾಪ್ಟಾಪ್ ವಿತರಿಸಿದ ಶಾಸಕ ಭೀಮಣ್ಣ ನಾಯ್ಕ. ಅಸಮರ್ಪಕವಾದ ವಿದ್ಯುತ್ ಸಮಸ್ಯೆಯನ್ನು ಖಂಡಿಸಿ ಬೀದಿಗಿಳಿದು ಪ್ರತಿಭಟನೆ ನಡೆಸಿದ ಬನವಾಸಿ ಭಾಗದ ರೈತರು. ಪ್ರತ್ಯೇಕ ಜಿಲ್ಲೆಗಾಗಿ ಏಪ್ರಿಲ್ ಆರರಿಂದ ಸಹಿ ಸಂಗ್ರಹಣೆ ಅಭಿಯಾನಕ್ಕೆ ಚಾಲನೆ ಅನಂತಮೂರ್ತಿ ಹೆಗಡೆ. ನರೇಗಾದಲ್ಲಿ ಮಹಿಳೆಯರ ಪಾಲ್ಗೊಳ್ಳುವಿಕೆ ಅಗತ್ಯವಿದೆ ಚನ್ನಬಸಪ್ಪ ಹಾವಣಗಿ. ಪೊಲೀಸ್ ಧ್ವಜ ದಿನಾಚರಣೆ ಗೌರವ ಸ್ವೀಕರಿಸಿದ ನಿವೃತ್ತ ಪೊಲೀಸ್ ಅಧಿಕಾರಿ ಗೋಪಾಲ್ ಜೋಗ್ಳೇಕರ್. ಎಸ್ಎಸ್ಎಲ್ಸಿ ಪರೀಕ್ಷಾ ಕೇಂದ್ರಗಳಿಗೆ ದಿಢೀರ್ ಭೇಟಿ ನೀಡಿ ಪರಿಶೀಲನೆ ನಡೆಸಿದ ಎಸಿ ಕುಮಾರಿ ಕಾವ್ಯರಾಣಿ. ಮುಖ್ಯಮಂತ್ರಿಗಳಿಂದ ಮುಖ್ಯಮಂತ್ರಿ ಬಂಗಾರದ ಪದಕ ಸ್ವೀಕರಿಸಿದ ಪಿಎಸ್ಐ ನಾಗಪ್ಪ ಬಿ. ಮತ್ತು ಸಿರ್ಸಿಯಲ್ಲಿ ಅದ್ದೂರಿಯಾಗಿ ಮದುವೆ ಕಾರ್ಯ ನೆರವೇರಿಸಿಕೊಂಡ ಜೀ ಕನ್ನಡ ಟಿವಿಯ ಹಾಸ್ಯ ನಟಿ ಶುಭಲಕ್ಷ್ಮಿ. ನಗರದ ಜನತೆಗೆ ಕೊಟ್ಟ ಮಾತಿನಂತೆ ಕಗ್ಗಂಟಾಗಿದ್ದ ಈ ಖಾತಾ ಸಮಸ್ಯೆಯನ್ನು ಬಗೆಹರಿಸಿಕೊಟ್ಟ ಶಾಸಕ ಭೀಮಣ್ಣ ನಾಯ್ಕರು ನಗರಸಭೆಯಲ್ಲಿ ನಡೆದ ಸಮಾರಂಭದಲ್ಲಿ ಎರಡ್ನೂರ ಒಂದು ಫಲಾನುಭವಿಗಳಿಗೆ ಈ ಖಾತಾ ವಿತರಣೆ ಮಾಡಿ ಮಾತನಾಡಿದರು.
ಶ್ರೀ ಆ ಶಾಸಕರಿಂದ ಗೌರವ ಸಮರ್ಪಣೆ ಹಾಗೂ ವಿತರಣೆ ನಡೀತಾ ಇದೆ. ಹಾಗೆ ಶೇಖ್ ಶ್ರೀ ದಾವೂದ್ ಬರಬೇಕು ಸನ್ಮಾನ್ಯ ಶಾಸಕರಿಂದ ಹಾಗೂ ವೇದಿಕೆ ಮೇಲೆ ಸಾಬಾಜಿ.
ಅಂಗವಾಗಿ ಇವತ್ತು ನಾವು ವತಿಯಿಂದ ಹಾಗೂ ಸರ್ಕಾರ ಸಮರ್ಪಣೆಯನ್ನ ಮಾಡ್ತಾ ಇದ್ದೀವಿ.
ಬರೀ ನಮ್ಮ ಸಿರ್ಸಿ ನಗರಸಭೆ ವ್ಯಾಪ್ತಿ ಒಂದೇ ಅಂತಲ್ಲ, ಇಡೀ ರಾಜ್ಯ ವ್ಯಾಪ್ತಿಯಲ್ಲಿರ್ತಕ್ಕಂಥ ಫಾರ್ಮ್ ನಂಬರ್ ತ್ರೀ ಏನು ತೊಂದರೆ ಇತ್ತು ಅದನ್ನು ಸರಿಯಾದ ರೀತಿಯಲ್ಲಿ ಸರ್ಕಾರ ಮತ್ತೊಮ್ಮೆ ಪರಿಶೀಲನೆ ಮಾಡೋದ್ರ ಮುಖಾಂತರ ಅದನ್ನು ಸರಳೀಕರಣ ಮಾಡಬೇಕು. ಅದರ ಹಕ್ಕನ್ನು ಯಾವ ರೈತ ಯಾವ ಫಲಾನುಭವಿಗಳಿದ್ದಾರೋ ಅವರಿಗೆ ಕೊಡಬೇಕು ಅನ್ನೋ ವಿನಂತಿಯನ್ನು ಅಂದಿನ ವಿಧಾನಸಭೆಯಲ್ಲಿ ಪ್ರಸ್ತಾಪನೆ ಮಾಡಿದಾಗ ನಂತರದಲ್ಲಿ ಅದನ್ನು ಒಂದು ಸದನ ಸಮಿತಿಯನ್ನು ಮಾಡಿ ಮಾನ್ಯ ಮುಖ್ಯಮಂತ್ರಿಗಳು ಇದಕ್ಕೆ ಸರಿಯಾದ ಒಂದು ಕಾನೂನಿನ ತಿದ್ದುಪಡಿಯನ್ನು ತಂದು ಅದಕ್ಕೆ ಇವತ್ತು ಈ ಇ ಖಾತಾ ಬಿ ಖಾತಾ ಅನ್ನುವಂಥದ್ದನ್ನು ಸರ್ಕಾರ ಇದಕ್ಕೆ ಮಾನ್ಯತೆಯನ್ನು ಕೊಟ್ಟು ಅದರ ಪ್ರಕಾರ ತಾವೆಲ್ಲರೂ ಕೂಡ ಇವತ್ತು ಆ ಹಕ್ಕನ್ನು ತಾವು ಪಡಿತಾ ಇದ್ದೀರಿ ನೀವು. ಇದರಲ್ಲಿ ಇಷ್ಟೇ, ಮೊದಲು ಯಾರು ಮನೆಯನ್ನು ಕಟ್ಟುವಾಗ ಯಾವುದೇ ಒಂದು ನಗರಸಭೆಯ ಪರವಾನಗಿ ಪಡೆದೇ ಇರುವಂಥದ್ದು, ರೋಡಿನ ಜಾಗ ಬಿಡದೇ ಇರುವಂಥದ್ದು, ಎಣ್ಣೆ ಆಗದೇ ಇರುವಂಥದ್ದು, ಹೀಗೆ ಅನೇಕ ರೀತಿಯ ಅನೇಕ ರೀತಿಯ ಯಾವುದೇ ಒಂದು ಪರವಾನಗಿ ಪಡೆದೇನೆ ಈಗಾಗಲೇ ಅಧ್ಯಕ್ಷ ಒಂದು ಮಾತನ್ನು ಹೇಳಿದರು. ಮನುಷ್ಯನಿಗೆ ಪ್ರತಿಯೊಬ್ಬರಿಗೂ ಕೂಡ ಒಂದು ಸೂರನ್ನು ಬೇಕು ಅನ್ನೋಂಥದ್ದು ಸಹಜ. ಆ ಸೂರನ್ನು ಕಟ್ಟುವಾಗ ನಮ್ಮದೇ ಜಾಗ ಬಿಡಿ, ಯಾರೇನು ಕೇಳ್ತಾರೆ ಮಾ ಯಾರೇನು ಕೇಳ್ತಾರೆ ಅಂತ ಹೇಳಿ ನಾವು ಆ ಸಂದರ್ಭದಲ್ಲಿ ಮನೆಯನ್ನು ಕಟ್ಕೊಂಡ್ಬಿಟ್ಟಿದ್ದೀವಿ. ನಾವು ಮನೆ ಇರ್ಬೋದು, ವಾಣಿಜ್ಯ ಉದ್ದೇಶಕ್ಕಾಗಿ ಇರಬಹುದು. ಅವುಗಳು ಇತ್ತೀಚಿನ ಕಾನೂನಿನ ಬದಲಾದ ಕಾನೂನಿನ ವ್ಯಾಪ್ತಿಯಲ್ಲಿ ಬಂದಾಗ ಆ ಕಾನೂನಿನ ವ್ಯಾಪ್ತಿಯಲ್ಲಿ ಸಭೆಯ ಪರವಾನಗಿ ಇಲ್ಲದೇ ತಾವು ಯಾವುದೇ ಒಂದು ವ್ಯವಹಾರ ಅಥವಾ ಸಾಲವನ್ನು ಅಥವಾ ಯಾರೋ ಪರಿದ ಪರಾಧೀನ ಮಾಡೋದು ಕೂಡ ಆಗದೇ ಇರತಕ್ಕಂಥ ಸಂದರ್ಭ. ಇಂಥ ಒಂದು ಸಂದರ್ಭದಲ್ಲಿ ಅವರ ಮುಖಾಂತರ ಅವರು ಇಲ್ಲಿಯ ನಗರಸಭೆಯ ಪರವಾನಗಿಯನ್ನು ಪಡೆದು ಮುಂದೆ ತಮ್ಮ ಹಕ್ಕನ್ನು ತಾವು ಅನುಭವಿಸುವಂಥದ್ದು ಅಥವಾ ಇನ್ಯಾರೋ ಪರಾಧೀನ ಮಾಡುವಂಥದ್ದು ಅಥವಾ ಅವರ ನವೀಕರಣಕ್ಕಾಗಿ ಬ್ಯಾಂಕಲ್ಲಿ ಕೂಡ ಅದರ ಹಣ ಬ್ಯಾಂಕಿನ ಹಣದ ಹಣಕಾಸಿನ ಸವಲತ್ತನ್ನು ಪಡಿತಕ್ಕಂಥ ವ್ಯವಸ್ಥೆ ಇಂದು ನಮ್ಮ ಸರ್ಕಾರ ಏನು ಮಾಡಿಕೊಟ್ಟಿದೆಯೋ ಆ ಕೊಟ್ಟಂಥ ಸರ್ಕಾರದ ಗೌರವಾನ್ವಿತ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಮಾನ್ಯ ಸಿದ್ದರಾಮಯ್ಯ ಸಾಹೇಬರಿಗೆ ಮತ್ತು ಎಪ್ಪತ್ತೆಂಟು ಆಸ್ತಿಗಳಿರುವಂಥದ್ದು ಈ ರೀತಿಯದ್ದು. ಒಟ್ಟು ಅರ್ಜಿಗಳು ಬಂದಿರುವಂಥದ್ದು ಐದುನೂರ ಇಪ್ಪತ್ತೆಂಟು, ಅದರಲ್ಲಿ ಮಂಜೂರಾಗಿರುವಂಥದ್ದು ಎರಡುನೂರ ಒಂದು ಅರ್ಜಿ ಆಗಿರುವಂಥದ್ದು. ತಮ್ಮಲ್ಲಿ ವಿನಂತಿ ನಾನು ಮಾಡ್ಕೊಳ್ತೀನಿ. ನಾನು ಈಗಾಗಲೇ ಎರಡುನೂರ ಎರಡು ಸಾವಿರದ ಎಂಟುನೂರ ಎಪ್ಪತ್ತೆಂಟು ಏನು ಆಸ್ತಿ.
ಅಂಕೋಲಾದ ವಿಠ್ಠಲಘಾಟ್ ಹಾಗೂ ಭಟ್ಕಳ ತಾಲೂಕಿನ ಮೂಡ್ ಭಟ್ಕಳ ಮತ್ತು ಕಾಯ್ಕಿಣಿ ಪ್ರದೇಶದ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಅಂಡರ್ಪಾಸ್ ಕಾಮಗಾರಿಗೆ ನಲವತ್ತೇಳು ಪಾಯಿಂಟ್ ನಾಲ್ಕು ಎಂಟು ಕೋಟಿ ರೂಪಾಯಿ ಬಿಡುಗಡೆಗೊಂಡಿರುವುದಾಗಿ ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ ತಿಳಿಸಿದ್ದಾರೆ. ಇಪ್ಪತ್ತು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ತನ್ನ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರುವ ಗೋವಾ ಕರ್ನಾಟಕ ಗಡಿಯಿಂದ ಕುಂದಾಪುರದವರೆಗಿನ ಚತುಷ್ಪಥಿ ರಾಷ್ಟ್ರೀಯ ಹೆದ್ದಾರಿ ಸಂಖ್ಯೆ ಅರವತ್ತಾರರ ರಸ್ತೆಯಲ್ಲಿ ಅಂಕೋಲಾದ ವಿಠ್ಠಲ್ ಘಾಟ್ ಮತ್ತು ಭಟ್ಕಳ ತಾಲೂಕಿನ ಮೂಡ್ ಭಟ್ಕಳ ಹಾಗೂ ಕಾಯ್ಕಿಣಿ ಪ್ರದೇಶಗಳಲ್ಲಿ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಅಂಡರ್ಪಾಸ್ ನಿರ್ಮಾಣದ ಅವಶ್ಯಕತೆಯನ್ನು ಕೇಂದ್ರ ರಸ್ತೆ ಮತ್ತು ಸಾರಿಗೆ ಸಚಿವರಾದ ಸನ್ಮಾನ್ಯ ನಿತಿನ್ ಗಡ್ಕರಿ ಅವರಿಗೆ ಮನವಿ ನೀಡಿ ಗಮನಕ್ಕೆ ತಂದಿದ್ದೆ. ಸ್ಥಳೀಯ ನಾಗರಿಕರ ಬಹುಕಾಲದ ಬೇಡಿಕೆಯಾದ ಈ ವಿಷಯದ ಗಂಭೀರತೆಯನ್ನು ಮನಗಂಡ ಸಚಿವರು ತಕ್ಷಣವೇ ಸ್ಪಂದಿಸಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಈ ಕುರಿತು ವರದಿ ಸಲ್ಲಿಸುವಂತೆ ಸೂಚಿಸಿದ್ದರು.
ಅದರ ಫಲವಾಗಿ ಈಗ ಈ ಕಾಮಗಾರಿಗಳಿಗಾಗಿ ತಾತ್ಕಾಲಿಕ ಅಂದಾಜು ಮೊತ್ತ ರೂಪಾಯಿ ನಲವತ್ತೇಳು ಕೋಟಿ ನಲವತ್ತೆಂಟು ಲಕ್ಷ ರೂಪಾಯಿಗಳನ್ನು ಮಂಜೂರು ಮಾಡಲಾಗಿದ್ದು, ನಲವತ್ತು ಪಾಯಿಂಟ್ ಮೂವತ್ತೇಳು ಕೋಟಿ ರೂಪಾಯಿ ಮೊತ್ತಕ್ಕೆ ಯೋಜನೆ ಟೆಂಡರ್ ಕರೆಯಲಾಗಿದ್ದು, ಟೆಂಡರ್ ಪ್ರಕ್ರಿಯೆ ಪೂರ್ಣಗೊಳಿಸಿ ಕಾಮಗಾರಿ ಪ್ರಾರಂಭವಾಗಲಿದೆ. ಈ ಮೂಲಕ ಈ ಪ್ರದೇಶದ ಜನರ ಬಹುದಿನಗಳ ಆಶಯವು ಈಡೇರಿದಂತಾಗಿದೆ ಎಂದು ಸಂಸದರು ತಿಳಿಸಿದ್ದಾರೆ. ಎಸ್ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿದ ಸಿರ್ಸಿ ತಾಲೂಕಿನ ನಾಲ್ಕು ಹಾಗೂ ಸಿರ್ಸಿ ಶೈಕ್ಷಣಿಕ ಜಿಲ್ಲಾ ಮಟ್ಟದ ಐದು ವಿದ್ಯಾರ್ಥಿಗಳಿಗೆ ಶಾಸಕ ಭೀಮಣ್ಣ ನಾಯ್ಕರು ಸರ್ಕಾರದಿಂದ ನೀಡಲಾದ ಲ್ಯಾಪ್ಟಾಪ್ ಅನ್ನು ವಿತರಿಸಿದರು. ಈ ಸಂದರ್ಭದಲ್ಲಿ ಡಿಡಿಪಿಐ ಬಸವರಾಜ್ ಪಿ, ಬಿಇಒ ನಾಗರಾಜ್ ನಾಯ್ಕ್, ನಗರ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷರಾದ ಜಗದೀಶ್ ಗೌಡ್ರು, ನಗರಸಭೆ ಸದಸ್ಯ ಖಾದರ್ ಆನ್ಮಟ್ಟಿ, ತಾಲೂಕಾ ಕಾಂಗ್ರೆಸ್ ಅಧ್ಯಕ್ಷೆ ಶ್ರೀಮತಿ ಗೀತಾ ಶೆಟ್ಟಿ ಉಪಸ್ಥಿತರಿದ್ದರು.
ಅದ್ರ ಮುಖಾಂತರ ಮುಂದಿನ ಶಿಕ್ಷಣ ಜೀವನ ತಮ್ಮದು ಉಜ್ವಲವಾಗಲಿ ಅನ್ನೋಂಥ ಮಾತನ್ನ ಬಹಳ ಹೆಮ್ಮೆಯಿಂದ ಕೂಡ ಹೇಳಕ್ಕೆ ಬಯಸ್ತೀನಿ ನಾನು. ಸ್ನೇಹಿತರೆ, ಸರ್ಕಾರ ಇವತ್ತು ಶಿಕ್ಷಣಕ್ಕಾಗಿ ಸಾಕಷ್ಟು ಕೋಟ್ಯಾಂತರ ಹಣ ಖರ್ಚು ಮಾಡಿ ಬಡವ ಬಲ್ಲಿಗ ಅನ್ನುವಂಥ ತಾರತಮ್ಯ ಇಲ್ಲದೇ ಎಲ್ಲ ರೀತಿಯ ವ್ಯವಸ್ಥೆಯನ್ನು ಮಾಡಿ ಉಚಿತವಾಗಿರ್ತಕ್ಕಂಥ ಶಿಕ್ಷಣವನ್ನು ಕೊಡುವಂಥದ್ದನ್ನು ತಾವೆಲ್ಲರೂ ಕೂಡ ನೋಡ್ತಾ ಇದ್ರಿ. ಅದರ ಉಪಯೋಗವನ್ನು ಈ ಭಾಗದ ನಮ್ಮ ರಾಜ್ಯದ ಜನ, ನಮ್ಮ ಮಕ್ಕಳು ಪಡಿತಾ ಇರುವಂಥ ಇಂಥ ಸಂದರ್ಭದಲ್ಲಿ ಈಗಾಗಲೇ ಕಂಪ್ಯೂಟರ್ ಲ್ಯಾಪ್ಟಾಪ್ ನಾವೇನು ಕೊಟ್ಟಿದ್ದೀವಿ ಸರ್ಕಾರದಿಂದ, ಇವತ್ತು ನನಗೆ ಭಾಳ ಖುಷಿ ಅನ್ನತ್ತೆ, ಹೆಮ್ಮೆ ಆಗುತ್ತೆ. ಅದು ನಮ್ಮ ಸಿರ್ಸಿ ಮಾರಿಕಾಂಬ ಹೈಸ್ಕೂಲ್ ಏನಿದೆಯೋ ಇದರಲ್ಲೇ ಸುಮಾರು ಏಳು ಜನ, ಎಂಟರಲ್ಲಿ ಏಳು ಜನ ಇದರಲ್ಲೇ ತಗೊಂಡಿದ್ದಾರೆ ಅಂತಂದರೆ ಮಾರಿಕಾಂಬ ಹೈಸ್ಕೂಲಿನ ಅಲ್ಲಿಯ ಎಲ್ಲ ಎಚ್ ಎಮ್ಗಳಿರ್ಬೋದು, ಎಲ್ಲ ನಾನು ಸರ್ಕಾರದ ಪರವಾಗಿ, ನಮ್ಮ ಇಲಾಖೆ ಪರವಾಗಿ ನಾನು ಅವರಿಗೆ ಹಾರ್ದಿಕವಾಗಿರ್ತಕ್ಕಂಥ ಧನ್ಯವಾದ ಹೇಳಕ್ಕೆ ಬಯಸ್ತೇನೆ. ಶಿಕ್ಷಕರು ನಮ್ಮ ಸರ್ಕಾರಿ ಶಾಲೆಯ ಎಲ್ಲ ಶಿಕ್ಷಕರು ಕೂಡ ಬಹಳ ಚೆನ್ನಾಗಿ ಪಾಠವನ್ನು ಹೇಳುವಂಥದ್ದು, ಮಕ್ಕಳಿಗೆ ಒಳ್ಳೆಯ ಸಂಸ್ಕಾರವನ್ನು ಕೊಡುವಂಥದ್ದನ್ನು ನಾವು ನೋಡ್ತಾ ಇದ್ದೀನಿ. ನಾನು ನಾನು ಶಾಸಕನಾದ ನಂತರದಲ್ಲಿ ಸಿರ್ಸಿ ಸಿದ್ದಾಪುರ್ ನಾನು ಮೊದಲನೇದಾಗಿ ಡಿ ಡಿ ಪಿ ಅವರಿಗೆ ಮತ್ತು ಬಿ ಅವರಿಗೆ ಕೂಡ ನಾನು ಅಭಿನಂದನೆ ಹೇಳಕ್ಕೆ ಬಯಸ್ತೇನೆ ಮತ್ತು ಸಿ ಆರ್ ಪಿ ಅವರಿಗೆ ಎಲ್ಲರೂ ಕೂಡ. ನಾನು ಮೊದಲನೇ ಸಭೆಯಲ್ಲಿ ನಾನು ಡಿ ಡಿ ಪಿ ಮತ್ತು ಬಿ ಒ ಬಿ ಒ ಮತ್ತು ಏರಿ ಧ್ವನಿ ಅವರ ವೈಯಕ್ತಿಕ ನನ್ನ ವೈಯಕ್ತಿಕ ಅನ್ನುವಂಥದ್ದಲ್ಲ ಅಲ್ಲಿ. ಹಾಗೆ ಸಿರ್ಸಿ ಶೈಕ್ಷಣಿಕ ಜಿಲ್ಲೆ ಭಾಳ ಅತ್ಯುತ್ತಮ ಕೆಲಸವನ್ನು ಮಾಡ್ತಾ ಇರುವಂಥದ್ದು, ಭಾಳ ಮಕ್ಕಳಿಗೆ ಒಳ್ಳೆ ರಿಸಲ್ಟನ್ನು, ಕ್ವಾಲಿಟಿ ರಿಸಲ್ಟನ್ನು ತರ್ತಾ ಇದ್ದೀನಿ ನೀವು. ಅದು ನನಗೆ ಸಾಲದು, ಇನ್ನೂ ಹೆಚ್ಚಿನ ರೀತಿಯಲ್ಲಿ ರಿಸಲ್ಟನ್ನು ಕೊಡಬೇಕು ಅನ್ನೋಂಥ ವಿನಂತಿ ಆ ಸಭೆಯ ಉದ್ದೇಶ ಆಗಿತ್ತು.
ತಾಲೂಕು ಬನವಾಸಿಯಲ್ಲಿಂದು ರೈತರು ಬೀದಿಗಿಳಿದು ಪ್ರತಿಭಟನೆ ನಡೆಸಿ ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದರಲ್ಲದೆ ಬೇಡಿಕೆ ಈಡೇರಿಸದಿದ್ದರೆ ಕದಂಬೋತ್ಸವ ಬಹಿಷ್ಕರಿಸುವುದಾಗಿ ಎಚ್ಚರಿಕೆ ನೀಡಿದರು. ಪಂಪ ವೃತ್ತ ಬಳಿ ರಸ್ತೆ ತಡೆ ನಡೆಸಿದ ರೈತರು ಅಸಮರ್ಪಕ ವಿದ್ಯುತ್ ಪೂರೈಕೆಯಿಂದ ರೈತಾಪಿ ವರ್ಗ ಕಷ್ಟ ಅನುಭವಿಸುತ್ತಿದ್ದು, ಇಲಾಖೆ ಈ ಬಗ್ಗೆ ಗಮನ ಹರಿಸುತ್ತಿಲ್ಲ ಎಂದು ಅಧಿಕಾರಿಗಳಿಗೆ ದೂರಿದರು. ಸಂಬಂಧಪಟ್ಟ ಇಲಾಖೆಗಳು ಕೂಡಲೇ ಸಮಸ್ಯೆ ಬಗೆಹರಿಸದಿದ್ದರೆ ಈ ತಿಂಗಳ ಹನ್ನೆರಡು ಮತ್ತು ಹದಿಮೂರರಂದು ನಡೆಯಲಿರುವ ಕದಂಬೋತ್ಸವವನ್ನು ಬಹಿಷ್ಕರಿಸುವುದಾಗಿಯೂ ಹಾಗೂ ಅಂದು ಕರಾಳ ಉತ್ಸವ ಆಚರಿಸುವುದಾಗಿ ಎಚ್ಚರಿಕೆ ನೀಡಿದರು. ಸ್ಥಳಕ್ಕೆ ಆಗಮಿಸಿದ ತಹಶೀಲ್ದಾರ್ ಶೈಲೇಶ್ ಪರಮಾನಂದ ರೈತರ ದೂರು ಆಲಿಸಿ ಸಮಸ್ಯೆ ಬಗೆಹರಿಸುವ ಬಗ್ಗೆ ಭರವಸೆ ನೀಡಿದ್ದರಿಂದ ಪ್ರತಿಭಟನೆ ಹಿಂದಕ್ಕೆ ಪಡೆಯಲಾಯಿತು.
ತಡೆಗಳು ಉಂಟಾಗಿದೆ. ಈ ಭಾಗದ ಸಾರ್ವಜನಿಕರು ಹಲವು ಬಾರಿ ಮನವಿ ನೀಡಿದ್ದರೂ ಯಾವುದೇ ರೀತಿಯ ಪರಿಹಾರ ದೊರಕದಿರುವ ಕಾರಣ ಪ್ರತಿಭಟನೆಯ ಹಾದಿಯನ್ನ ಹಿಡಿಯಬೇಕಾಗಿದೆ. ಇಂದು ಶಾಂತ ರೀತಿಯಲ್ಲಿ ಪ್ರತಿಭಟನೆ ಹಮ್ಮಿಕೊಂಡಿದ್ದು, ಈ ಸಮಸ್ಯೆಗೆ ಶೀಘ್ರವೇ ಪರಿಹಾರ ಕಂಡುಕೊಳ್ಳದಿದ್ದರೆ ಏಪ್ರಿಲ್ ಹನ್ನೆರಡು ಹದಿಮೂರರಂದು ನಡೆಯಲಿರುವ ರಾಜ್ಯ ಮಟ್ಟದ ಕದಂಬೋತ್ಸವವನ್ನು ಕರಾಳ ಉತ್ಸವ ಎಂದು ಆಚರಿಸಲು ಮುಂದಾಗುತ್ತೇವೆ. ಇದರಿಂದ ಮುಂದೆ ಆಗುವ ಅನಾಹುತಕ್ಕೆ ರಾಜ್ಯ ಸರ್ಕಾರವೇ ನೇರ ಹೊಣೆಯಾಗಲಿದೆ. ಆ ಕಾರಣದಿಂದ ಮಾನ್ಯ ತಾವುಗಳು ನಮ್ಮ ಸಮಸ್ಯೆಗೆ ಶೀಘ್ರವೇ ಸ್ಪಂದಿಸುತ್ತೀರೆಂದು ಭಾವಿಸುತ್ತೇವೆ. ಇದು ಈ ಭಾಗದ ರೈತರ ಒಂದು ಮನವಿ. ತಾವು ಇದಕ್ಕೆ ಏನು ಎಲ್ಲರೂ ಶಾಂತ ರೀತಿಯಿಂದ ಕೇಳಬೇಕು ಮತ್ತು ಮುಂದೆ ಬರೋದ್ರಿಂದ ಏನು ಪ್ರಯೋಜನ ಆಗೋದಿಲ್ಲ. ಎಲ್ಲ ದೂರ ನಿಂತು ಅವ್ರು ಏನ್ ಹೇಳ್ತಾರೆ ಕೇಳ್ಕೊಂಡು ಅವ್ರೀಗ ಉತ್ತರವನ್ನ ಹೇಳ್ತಾರೆ.
ಉತ್ತರ ಕನ್ನಡ ಜಿಲ್ಲೆಯ ಘಟ್ಟದ ಮೇಲಿನ ತಾಲೂಕುಗಳ ಅಭಿವೃದ್ಧಿ ದೃಷ್ಟಿಯಿಂದ ಘಟ್ಟದ ಮೇಲಿನ ತಾಲೂಕುಗಳ ಕೇಂದ್ರ ಪ್ರದೇಶದಲ್ಲಿ ಜಿಲ್ಲೆಯಾಗುವುದು ಅನಿವಾರ್ಯ. ಹಾಗಾಗಿ ಹೋರಾಟ ಅತ್ಯವಶ್ಯಕವಾಗಿದೆ. ಇದಕ್ಕಾಗಿ ನಾವು ಪ್ರತಿ ಗ್ರಾಮ ಪಂಚಾಯತ್ನಲ್ಲಿ ಪ್ರತಿ ಮನೆ ಮನೆಗೆ ತೆರಳಿ ಸಹಿ ಸಂಗ್ರಹಿಸುವ, ಜನಾಭಿಪ್ರಾಯ ಸಂಗ್ರಹಿಸುವ ಅಭಿಯಾನಕ್ಕೆ ಏಪ್ರಿಲ್ ಆರು ಸಿದ್ದಾಪುರದ ಹೇರೂರಿನ ಶ್ರೀ ರಾಮಲಿಂಗೇಶ್ವರ ದೇವಾಲಯದಲ್ಲಿ ಚಾಲನೆ ನೀಡಲಿದ್ದೇವೆ ಎಂದು ಕದಂಬ ಕನ್ನಡ ಜಿಲ್ಲಾ ಹೋರಾಟ ಸಮಿತಿಯ ಅಧ್ಯಕ್ಷ ಅನಂತಮೂರ್ತಿ ಹೆಗಡೆ ಸಿದ್ದಾಪುರದಲ್ಲಿ ನಡೆಸಿದ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದ್ದಾರೆ.
ಅದು ಹೋರಾಟ ಆಗಿದೆ. ಸಿಟಿ ಅನ್ನುವಂಥದ್ದು ಮುಕುಟಪ್ರಾಯ ಆದರೆ ನಿಜಕ್ಕೂ ಕೂಡ ಫೌಂಡೇಶನ್ ಇರುವಂಥದ್ದು ಅದು ಹಳ್ಳಿಯಲ್ಲಿ. ನಾವು ಫೌಂಡೇಶನ್ ಎಷ್ಟು ಸ್ಟ್ರಾಂಗ್ ಆಗಿ ಹಾಕ್ತೇವೋ ಅಷ್ಟು ಬಿಲ್ಡಿಂಗು ಸುದೃಢವಾಗಿರುತ್ತೆ. ಆದ್ರಿಂದ ಹಳ್ಳಿಯಲ್ಲಿ ನಾವು ಜಾಗೃತಿ ಮಾಡಬೇಕು ಅಂತ ಹೇಳಿ ಪ್ರತಿ ಪಂಚಾಯಿತಿ ಮಟ್ಟದಲ್ಲೂ ಕೂಡ ಪ್ರತಿ ಪಂಚಾಯಿತಿ ಮಟ್ಟದಲ್ಲೂ ಕೂಡ ನಾವು ಫೌಂಡೇಶನ್ ಆಗ್ತಾ ಇದ್ದೇವೆ. ಯಾವ ರೀತಿ ಅಂತಂದ್ರೆ, ಪ್ರತಿ ಮನೆಗೆ ನಾವು ನಮ್ಮ ಕಾರ್ಯಕರ್ತರು ಹೋಗಿ ಕರಪತ್ರವನ್ನು ಕೊಡುವಂಥದ್ದು. ಎರಡನೇದು, ಪ್ರತಿ ಮನೆಯಿಂದ ಸಹಿ ಸಂಗ್ರಹಣೆ ಮಾಡುವಂಥದ್ದು. ಪ್ರತಿ ಮನೆ, ಇದು ಪಕ್ಷಾತೀತವಾದ ಹೋರಾಟ, ಯಾವುದೇ ಪಕ್ಷಕ್ಕೆ ಸಂಬಂಧ ಸಂಬಂಧಪಟ್ಟಿದ್ದಲ್ಲ.
ಯಾವುದೇ ಧರ್ಮಕ್ಕೆ ಸಂಬಂಧಪಟ್ಟಿದ್ದಲ್ಲ, ಯಾವುದೇ ಜಾತಿ ಸಂಬಂಧಪಟ್ಟಿದ್ದಲ್ಲ, ಇದು ಸಂಪೂರ್ಣವಾದಂತಹ ಜಿಲ್ಲೆಯ ಜನರ ಅಸ್ಮಿತೆಯ ಹೋರಾಟ ಅಂತ ಹೇಳಿ ಇಚ್ಛೆ ಪಡ್ತೇನೆ. ಆ ರೀತಿಯಲ್ಲಿ ನಾವು ಈಗ ಹೋರಾಟ ಮಾಡ್ತಾ ಇದ್ದೇವೆ. ತಮ್ಗೆ ಇನ್ನೂ ಒಂದು ವಿಷಯ ಗೊತ್ತಿರ್ಬೋದು, ನಾ ಹಿಂದೆ ಶಿರ್ಸಿಯಿಂದ ಕಾರವಾರ ತನಕ ಪಾದಯಾತ್ರೆ ಮಾಡಿದೆ. ಪಾದಯಾತ್ರೆ ಮಾಡಿ ಮತ್ತೆ ಬೆಳಗಾವಿ ಅಧಿವೇಶನದಲ್ಲಿ ಕೂಡ ಹೋರಾಟ ಮಾಡಿದೆ. ಆಗ ಸರ್ಕಾರ ಹೇಳಿದ್ದು, ಜಿಲ್ಲೆಗೆ ಒಂದೇ ಮೆಡಿಕಲ್ ಕಾಲೇಜು, ಅದು ನಿಮ್ಮ ಕಾರವಾರದಲ್ಲಿದೆ, ನಾವು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಬೇಕು ಅಂತ ಕೇಳಿದೆ. ಅದು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಈಗಾಗಲೇ ನಾವು ಮೆಡಿಕಲ್ ಕಾಲೇಜ್ ಜಾಗದಲ್ಲೇ ಮಾಡ್ತಾ ಇದ್ದೇವೆ, ಅದು ನಿಮ್ಮ ಕಾರವಾರದಲ್ಲಿದೆ. ಈಗ ಏನಾಗಿದೆ ಅಂದರೆ, ಹೈವೇ ಕಾರವಾರ, ಸಮುದ್ರ ತೀರ ಕಾರವಾರ, ಆಮೇಲೆ ವಿಮಾನ ನಿಲ್ದಾಣ ಅಂಕೋಲ, ಆಮೇಲೆ ಇಂಜಿನಿಯರಿಂಗ್ ಕಾಲೇಜು ಅಲ್ಲೇ ಕಾರವಾರ, ಮೆಡಿಕಲ್ ಕಾಲೇಜು ಅಲ್ಲೇ, ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಅಲ್ಲೇ, ಎಲ್ಲವೂ ಕೂಡ ನಮ್ಮ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಇದೆ, ಬರ್ತಾ ಇದೆ. ಎಲ್ಲಿದೆ ಅಂತ ಕೇಳಿದ್ರೆ ಅದು ಕಾರವಾರ ಅಂಕೋಲ ಕೇಂದ್ರಿತವಾಗಿದೆ. ನಮ್ಮ ಹತ್ರ ಏನಿದೆ? ಏನೂ ಇಲ್ಲ. ಇಂಜಿನಿಯರಿಂಗ್ ಕಾಲೇಜ್ ಇಲ್ಲ, ಮೆಡಿಕಲ್ ಕಾಲೇಜ್ ಇಲ್ಲ, ಯಾವುದೇ ಪ್ರತಿಷ್ಠಿತ ವಿದ್ಯಾಸಂಸ್ಥೆಗಳನ್ನು ಸರ್ಕಾರ ಮಾಡ್ತಾ ಇಲ್ಲ. ಎಲ್ಲ ಯೋಜನೆ ಕೂಡ ಹಣ ಕೂಡ ನಮ್ಮ ಏನು ಜಿಲ್ಲೆಗೆ ಬರುವಂಥ ಹಣಗಳೆಲ್ಲವೂ ಕೂಡ ಆ ಭಾಗದಲ್ಲಿ ಜಾಸ್ತಿ ಅದು ಖರ್ಚಾಗ್ತಾ ಇದೆ. ಇದು ಸರಿಯಾದ ಸಾಮಾಜಿಕ ನ್ಯಾಯ ಅಲ್ಲ. ಅದಕ್ಕೋಸ್ಕರವಾಗಿ ನಾವು ಹೋರಾಟ ಮಾಡಬೇಕು ಅಂತ ಕೈ ಹಿಡ್ಕೊಂಡಿದ್ದೇವೆ. ಈಗ ಹೇರೂರು ಈ ಪ್ರಪ್ರಥಮವಾಗಿ ನಾವೇನು ಮಾಡ್ತಾ ಇದ್ದೇವೆ ಅಂತಂದ್ರೆ, ಆಗಲೇ ಹೇಳಿದಾಗೆ ಪ್ರತಿ ಪಂಚಾಯಿತಿ ಮಟ್ಟದಲ್ಲಿ ನಾವು ಶುರು ಮಾಡ್ತಾ ಇದ್ದೇವೆ. ಪ್ರತಿ ಪಂಚಾಯತ್ ಮಟ್ಟ ಅಂತಂದ್ರೆ ಈಗ ಮೊದಲನೇದಾಗಿ ಹೇರೂರು ಪ್ರಾರಂಭ ಮಾಡ್ಕೊಳ್ತಾ ಇದ್ದೇವೆ. ಹೇರೂರು ಸಿದ್ಧಿವಿನಾಯಕ ಸನ್ನಿಧಾನದಲ್ಲಿ ಈಗ ನಾಡಿದ್ದು ಆರನೇ ತಾರೀಕು ಶ್ರೀರಾಮ ಲಿಂಗೇಶ್ವರ ದೇವಸ್ಥಾನದಲ್ಲಿ ಪ್ರಾರಂಭ, ರಾಮಲಿಂಗೇಶ್ವರ ದೇವಸ್ಥಾನದಲ್ಲಿ ಸಂಜೆ ನಾಲ್ಕು ಗಂಟೆಗೆ ಚಾಲನೆ ಕೊಡ್ತಾ ಇದ್ದೇವೆ.
ರಾಮಲಿಂಗೇಶ್ವರ ದೇವಸ್ಥಾನ,
ಶ್ರೀರಾಮನವಮಿ ಬಹಳ ಪುಣ್ಯ ದಿವಸ.
ರಾಮಲಿಂಗೇಶ್ವರ.
ರಾಮಲಿಂಗೇಶ್ವರ ದೇವಸ್ಥಾನ ಹೇರೂರು, ಅಲ್ಲಿ ಚಾಲನೆ ಕೊಡ್ತಾ ಇದ್ದೇವೆ. ಅಲ್ಲಿ ನಮ್ಮ ಕಾರ್ಯಕರ್ತರು ಅವತ್ತಿನಿಂದ ಇಪ್ಪತ್ತು ದಿವಸಗಳ ಕಾಲ ಪ್ರತಿ ಮನೆ ಮನೆಗೆ ಹೋಗಿ ಕರಪತ್ರ ಕೊಟ್ಟು ಸಹಿ ಸಂಗ್ರಹಣೆ ಮಾಡ್ತಾರೆ. ಇದು ಸಹಿ ಸಂಗ್ರಹಣೆ ಅಭಿಯಾನ. ಸಹಿ ಸಂಗ್ರಹಣೆ ಪ್ರತಿ ಮನೆ ಮನೆಗೆ ಹೋಗಿ ನಾವು ಜಾಗೃತಿ ಉಂಟು ಸಹಿ ಸಂಗ್ರಹಣೆ ಮಾಡಿದಾಗ ಜನರ ಒಕ್ಕೊರಲ ಅಭಿಪ್ರಾಯ ಇದ್ದಾಗ ಮುಖ್ಯಮಂತ್ರಿಯೂ ಕೇಳಬೇಕು, ಶಾಸಕರು ಕೇಳಬೇಕು, ಉಸ್ತುವಾರಿ ಸಚಿವರು ಕೇಳಬೇಕು. ಯಾವತ್ತು ನಾವು ಇದು ಆಗಿಲ್ಲ, ಯಾಕಾಗಿಲ್ಲ ಅಂತ ನಾವು ಯೋಚನೆ ಮಾಡ್ಕೊಂಡಾಗ ನಮ್ಮ ಆತ್ಮವಿಮರ್ಶೆ ನಾವು ಮಾಡ್ಕೊಂಡಾಗ ನಮ್ಮ ಮನಸ್ಸು ಎಲ್ಲೋ ಒಂದ್ ಕಡೆಗೆ ನಾವು ಇವತ್ತಿಗೂ ಕೂಡ ಪ್ರಾಪರ್ ಆಗಿ ಜನರು ತಲುಪ್ತಾ ಇಲ್ಲ. ಪ್ರತಿಯೊಬ್ಬರ ಮನಸ್ಸಲ್ಲಿ ಆಸೆ ಇದೆ, ಪ್ರತ್ಯೇಕ ಜಿಲ್ಲೆ ಆಗಬೇಕು ಆಸೆ ಪ್ರತಿಯೊಬ್ಬರಿಗೂ ಇದೆ. ಆದ್ರೆ ಅದು ಕೈಗೂಡ್ತಾ ಇಲ್ಲ ಅಂದ್ರೆ ಎಲ್ಲೋ ಒಂದ್ ಕಡೆ ನಮ್ದೇ ಏನೋ ವಿಫಲತೆ ಆಗಿರಬಹುದು ಅನ್ನುವಂಥ ದೃಷ್ಟಿಯಿಂದ ಪ್ರತಿ ಮನೆ ಮನೆಗೆ ನಾವೀಗ ತಲುಪ್ತಾ ಇದ್ದೇವೆ. ದಿನ.
ನರೇಗಾ ಯೋಜನೆಯಡಿ ಶೇಕಡಾ ಹತ್ತರಷ್ಟು ಮಹಿಳಾ ಭಾಗವಹಿಸುವಿಕೆಯನ್ನು ಹೆಚ್ಚಿಸುವ ನಿಟ್ಟಿನಲ್ಲಿ ತಾಲೂಕಿನಾದ್ಯಂತ ಜಾಗೃತಿ ಮೂಡಿಸೋಣ ಎಂದು ನರೇಗಾ ಸಹಾಯಕ ನಿರ್ದೇಶಕರಾದ ಚನ್ನಬಸಪ್ಪ ಹಾವಣಗಿ ಅವರು ಕೂಲಿಗಾರರಿಗೆ ಕರೆ ನೀಡಿದರು. ಬುಧವಾರ ತಾಲೂಕಿನ ದೊಡ್ನಳ್ಳಿ ಗ್ರಾಮ ಪಂಚಾಯತ್ನ ಬಚ್ಗಾಂವ್ ಗ್ರಾಮದಲ್ಲಿ ನಡೆದ ಸ್ತ್ರೀ ಚೇತನ ಅಭಿಯಾನ ಉದ್ದೇಶಿಸಿ ಅವರು ಮಾತನಾಡಿದರು. ಉದ್ಯೋಗ ಖಾತರಿ ಯೋಜನೆಯಡಿ ಮುನ್ನೂರ ಎಪ್ಪತ್ತು ರೂಪಾಯಿ ಕೂಲಿಯೊಂದಿಗೆ ಕುಟುಂಬವೊಂದಕ್ಕೆ ನೂರು ದಿನಗಳ ಕೆಲಸ ಖಾತ್ರಿ ಯೋಜನೆ ವಾರ್ಷಿಕವಾಗಿ ಮೂವತ್ತೇಳು ಸಾವಿರ ರೂಪಾಯಿಗಳನ್ನು ನೀಡಲಾಗುತ್ತಿದೆ. ಹಾಗೂ ನರೇಗಾ ಯೋಜನೆಯಡಿ ವೈಯಕ್ತಿಕ ಕಾಮಗಾರಿಗಳಾದ ಬಚ್ಚಲು ಗುಂಡಿ, ಎರೆಹುಳು ತೊಟ್ಟಿ, ದನದ ಕೊಟ್ಟಿಗೆ, ಕುರಿ ಶೆಡ್, ಕೋಳಿ ಶೆಡ್ನಂತಹ ಕಾಮಗಾರಿಗಳು ಹಾಗೂ ತೋಟಗಾರಿಕಾ ಬೆಳೆಗಳಾದ ಅಡಿಕೆ, ಮಾವು, ಸೀಬೆ ಹಾಗೂ ಇನ್ನಿತರೆ ಬೆಳೆಗಳನ್ನು ತೆಗೆದುಕೊಂಡು ಆರ್ಥಿಕವಾಗಿ ಸಬಲರಾಗಬಹುದಾಗಿದೆ ಎಂದರು. ಇನ್ನು ಅರವತ್ತೈದು ವರ್ಷ ಮೇಲ್ಪಟ್ಟ ವೃದ್ಧರು, ಅಂಗವಿಕಲರು ಹಾಗೂ ಲಿಂಗತ್ವ ಅಲ್ಪಸಂಖ್ಯಾತರಿಗೆ ಕೆಲಸದಲ್ಲಿ ರಿಯಾಯಿತಿ ನೀಡುವ ಮೂಲಕ ಪ್ರೋತ್ಸಾಹಿಸಲಾಗುತ್ತಿದೆ. ಯೋಜನೆಯಡಿ ಇರುವ ಸೌಲಭ್ಯಗಳಾದ ವೈಯಕ್ತಿಕ ಕಾಮಗಾರಿಗಳನ್ನು ತೆಗೆದುಕೊಂಡು ಆರ್ಥಿಕವಾಗಿ ಸಬಲರಾಗುವಂತೆ ಪ್ರೋತ್ಸಾಹಿಸಲಾಯಿತು. ಕಾರವಾರದ ಪೊಲೀಸ್ ಕವಾಯತ್ ಮೈದಾನದಲ್ಲಿ ನಡೆದ ಪೊಲೀಸ್ ಧ್ವಜ ದಿನಾಚರಣೆ ಕಾರ್ಯಕ್ರಮದಲ್ಲಿ ನಿವೃತ್ತ ಸಹಾಯಕ ಪೊಲೀಸ್ ಉಪನಿರೀಕ್ಷಕ ಗೋಪಾಲ್ ಬಂಗಾರಿ ಜೋಗಳೇಕರ್ ಅವರು ಮುಖ್ಯ ಅತಿಥಿಗಳಾಗಿ ಗಮನ ಸೆಳೆದರು. ನಿವೃತ್ತ ಅಧಿಕಾರಿ ಗೋಪಾಲ್ ಜೋಗಳೇಕರ್ ಇವರು ಸಿರ್ಸಿ ಬಾಪೂಜಿ ನಗರದ ನಿವಾಸಿಯಾಗಿರುವುದು ಹೆಮ್ಮೆಯ ವಿಷಯವಾಗಿದೆ. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ನಿವೃತ್ತಿ ಹೊಂದಿದ ಪೊಲೀಸ್ ಸಿಬ್ಬಂದಿಗಳಿಗೆ ಕಲ್ಯಾಣ ಮಾಡುವ ಉದ್ದೇಶದಿಂದಲೇ ಪೊಲೀಸ್ ಧ್ವಜ ಮಾರಾಟ ಮಾಡಿ ಬಂದ ಹಣವನ್ನು ಸಿಬ್ಬಂದಿಗಳ ಕಲ್ಯಾಣ ನಿಧಿಗೆ ನೀಡುತ್ತಿರುವುದು ಸಂತಸದ ಸಂಗತಿಯಾಗಿದೆ ಎಂದರು.
ಕವಾಯತು ಮುಕ್ತ ಮುಕ್ತಾಯಕ್ಕೆ ಮುಖ್ಯ ಅತಿಥಿಗಳನ್ನ ಮುಖ್ಯ ಅತಿಥಿಗಳಿಂದ ಅನುಮತಿಯನ್ನ ಪಡೆದಂತಹ ಶ್ರೀಯುತ ಪ್ರವೀಣ್ ಕಂಕಣವಾಡಿ, R P I P R Karwar ಇವರು ತಮ್ಮ ಇದೀಗ ಧ್ವಜ ದಿನದ ನಿರ್ಗಮನ ಪಥಸಂಚಲನ ಪ್ರಾರಂಭವಾಗಿದೆ. ಚಪ್ಪಾಳೆ ಮೂಲಕ ವೇದಿಕೆಯ ಮುಂಭಾಗದಲ್ಲಿ ಜಿಲ್ಲಾ ಸಶಸ್ತ್ರ ಮೀಸಲು ಪೊಲೀಸ್ ಪಡೆಯ ಒಂದನೇ ತುಕಡಿ ನಾಯಕತ್ವ ಶ್ರೀ ಕೋಟ್ರೇಶ್ ಸುಮತಿ, ಆರ್ಎಸ್ಐ ಜಿಆರ್ ಕಾರವಾರ್ ಇವರು ಮುಖ್ಯ ಅತಿಥಿಗಳಿಗೆ ಗೌರವ ವಂದನೆಯನ್ನ ಸಲ್ಲಿಸಿ ವೇದಿಕೆಯಿಂದ ನಿರ್ಗಮಿಸುತ್ತಿದ್ದಾರೆ. ವೇದಿಕೆಯ ಮುಂಭಾಗದಲ್ಲಿ ಕಾರವಾರ ಉಪವಿಭಾಗದ ಎರಡನೇ ತುಕಡಿ ನಾಯಕತ್ವ ಶ್ರೀ ರವೀಂದ್ರ ಪಿಎಸ್ಐ, ಕಾರವಾರ ಶಹರ ಪೊಲೀಸ್ ಠಾಣೆ ಇವರು ಮುಖ್ಯ ಅತಿಥಿಗಳಿಗೆ ವಂದನೆಯನ್ನ ಸಲ್ಲಿಸಿದ್ದಾರೆ. ವೇದಿಕೆಯ ಮುಂಭಾಗದಲ್ಲಿ ದಾಂಡೇಲಿ ಉಪವಿಭಾಗದ ಮೂರನೇ ತುಕಡಿ ನಾಯಕತ್ವ ಶ್ರೀ ಜಗದೀಶ್ ಪಿಎಸ್ಐ, ದಾಂಡೇಲಿ ಗ್ರಾಮೀಣ ಪೊಲೀಸ್ ಠಾಣೆ ಇವರು ಮುಖ್ಯ ಅತಿಥಿಗಳಿಗೆ ಗೌರವ ವಂದನೆಯನ್ನ ಸಲ್ಲಿಸಿ ಶೀಘ್ರಗತಿಯ.
ಒತ್ತು ನೀಡಬೇಕೆಂದು ನಾನು ಕೇಳಿಕೊಳ್ತೇನೆ. ಸದಾ ಹಸನ್ಮುಖಿಯಾಗಿ ಪೊಲೀಸ್ ಸಿಬ್ಬಂದಿಗಳ ಸಮಸ್ಯೆಗಳಿಗೆ ತಕ್ಷಣವೇ ಸ್ಪಂದಿಸ ಬಂದಿರುವ ನಮ್ಮೆಲ್ಲರ ನೆಚ್ಚಿನ ಪೊಲೀಸ್ ವರಿಷ್ಠಾಧಿಕಾರಿಯವರಾದ Shri M Narayan I P S sir ಅವರು ಈ ನಿಟ್ಟಿನಲ್ಲಿ ಕ್ರಮ ವಹಿಸುವರೆಂಬ ವಿಶ್ವಾಸ ನನಗಿದೆ. ಹಾಗೂ ನಾನು ಈ ಹಿಂದೆ ಈ ವೇದಿಕೆಯಲ್ಲಿ ನಡೆಯುವ ಎಲ್ಲ ರಾಷ್ಟ್ರೀಯ ಹಬ್ಬಗಳಿಗೆ ಮುಖ್ಯ ಅತಿಥಿಗಳಿಗೆ ಧ್ವಜಾರೋಹಣ ಮಾಡುವ ಕರ್ತವ್ಯವನ್ನು ನಿರ್ವಹಿಸುತ್ತಾ ಬಂದಿದ್ದು, ಆದರೆ ಇಂದು ಅದೇ ವೇದಿಕೆಯಲ್ಲಿ ನನ್ನನ್ನು ಮುಖ್ಯ ಅತಿಥಿಗಳನ್ನಾಗಿ ಆಹ್ವಾನಿಸಿ ಅವಕಾಶ ನೀಡಿದ ಮಾನ್ಯ ಎಸ್ ಪಿ ಸಾಹೇಬರಿಗೂ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ.
ಕೊನೆಯದಾಗಿ ನನಗೆ ಪೊಲೀಸ್ ಧ್ವಜ ದಿನದ ಮುಖ್ಯ ಅತಿಥಿಯಾಗಬೇಕೆಂದು ಆಹ್ವಾನಿಸಿ ಶಿಸ್ತುಬದ್ಧವಾದ ಅತ್ಯುತ್ತಮ ಗುಣಮಟ್ಟದ ಪರೇಡ್ ನೀಡಿ ಸನ್ಮಾನಿಸಿದ ಉತ್ತರ ಕನ್ನಡ ಜಿಲ್ಲಾ ಪೊಲೀಸ್ ಘಟಕದ ಎಲ್ಲ ಹಿರಿಯ ಕಿರಿಯ ಅಧಿಕಾರಿಗಳನ್ನು ವಂದಿಸುತ್ತಾ, ನಮ್ಮ ಹೊಸ ಪೀಳಿಗೆ ಪೊಲೀಸರು ನ್ಯಾಯ ಮತ್ತು ಸತ್ಯಪಥದಲ್ಲಿ ಸದಾ ನಿಂತು ಜನರ ವಿಶ್ವಾಸಕ್ಕೆ ಪಾತ್ರರಾಗಿರಿ ಎಂದು ಸಂದೇಶ ನೀಡುತ್ತಾ ನನ್ನೆರಡು ಅನಿಸಿಕೆಗಳನ್ನು ಅನಿಸಿಕೆಗಳಿಗೆ ಅನಿಸಿಕೆಗಳಿಗೆ ಪೂರ್ಣ ವಿರಾಮ ಹಾಕುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಶ್ರೀಯುತ ಗೋಪಾಲ್ ಬಂಗಾರಿ ಜೋಗಲೇಕರ್, ನಿವೃತ್ತ ಎಎಸ್ಐ ಡಿಆರ್ ಕಾರವಾರ, ತಮ್ಮ ಹಿತನುಡಿಗೆ ಉತ್ತರ ಕನ್ನಡ ಜಿಲ್ಲಾ ಪೊಲೀಸ್ ವತಿಯಿಂದ ಗೌರವ ಅಭಿನಂದನೆಗಳು. ನಮ್ಮ ಕರೆಗೆ ಓಗೊಟ್ಟು ಕಾರ್ಯಕ್ರಮ ಕಾರ್ಯಕ್ರಮವನ್ನ ಚಂದಗಾಣಿಸಿಕೊಟ್ಟ.
ಶಿರಸಿಯ ಅವೆ ಮರಿಯ ಮತ್ತು ಪ್ರೋಗ್ರೆಸಿವ್ ಶಿಕ್ಷಣ ಸಂಸ್ಥೆಯಲ್ಲಿನ ಎಸ್ಎಸ್ಎಲ್ಸಿ ಪರೀಕ್ಷಾ ಕೇಂದ್ರಗಳಿಗೆ ಸಹಾಯಕ ಆಯುಕ್ತರಾದ ಕುಮಾರಿ ಕಾವ್ಯ ರಾಣಿಯವರು ಭೇಟಿ ನೀಡಿ ಪರೀಕ್ಷಾ ಕೇಂದ್ರ ಮತ್ತು ಪೊಲೀಸ್ ಬಂದೋಬಸ್ತ್ನ ವ್ಯವಸ್ಥೆಯ ಬಗ್ಗೆ ಪರಿಶೀಲನೆ ನಡೆಸಿದರು. ಪೊಲೀಸ್ ಇಲಾಖೆಯಲ್ಲಿ ಸಲ್ಲಿಸುತ್ತಿರುವ ನಿಷ್ಠಾವಂತ ಸೇವೆಗಾಗಿ ಎರಡ್ ಸಾವಿರದ ಇಪ್ಪತ್ತೆರಡನೇ ಸಾಲಿನ ಮುಖ್ಯಮಂತ್ರಿಯ ಬಂಗಾರದ ಪದಕಕ್ಕೆ ಆಯ್ಕೆಯಾಗಿರುವ ನಗರ ಠಾಣೆ ಪಿಎಸ್ಐ ನಾಗಪ್ಪ ಬಿ ಅವರಿಗೆ ಬೆಂಗಳೂರಿನಲ್ಲಿ ನಡೆದ ಸಮಾರಂಭದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಬಂಗಾರದ ಪದಕ ನೀಡಿ ಗೌರವಿಸಿದರು. ಈ ಸಂದರ್ಭದಲ್ಲಿ ಗೃಹ ಸಚಿವ ಜಿ ಪರಮೇಶ್ವರ್ ಇನ್ನಿತರ ಗಣ್ಯರು ಉಪಸ್ಥಿತರಿದ್ದರು. ಕಾಮಿಡಿ ಕಿಲಾಡಿ ಖ್ಯಾತಿಯ ಸೀಸನ್ ನಾಲ್ಕರ ರನ್ನರ್ ಅಪ್ ವಿಜೇತೆ ಶುಭಲಕ್ಷ್ಮಿ ಇವರ ವಿವಾಹವು ಸಿರ್ಸಿ ಅಂಬೇಡ್ಕರ್ ಸಭಾಭವನದಲ್ಲಿ ವಿಜೃಂಭಣೆಯಿಂದ ನಡೆಯಿತು. ಈ ಮದುವೆಗೆ ಶುಭ ಹಾರೈಸಲು ಅನೇಕ ಕಲಾವಿದರ ದಂಡೆ ಹರಿದು ಬಂದಿತ್ತು.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.